ಬೆಳ್ಳಟ್ಟಿ ವಿವೇಕಾನಂದ ಪ್ರಾಥಮಿಕ ಶಾಲೆಯಲ್ಲಿ ವಿವೇಕೋತ್ಸವ ಕಾರ್ಯಕ್ರಮ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ವಿವೇಕಾನಂದ ವಿದ್ಯಾಲಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜಾ ಹಾಗೂ ಮಕ್ಕಳ ಸಾಂಸ್ಕೃತಿಕ ಹಬ್ಬದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಬಸವರಾಜ ಮಹಾಸ್ವಾಮಿಗಳು ವಹಿಸುವ ಮೂಲಕ ಆಶೀರ್ವಚನ ನೀಡಿದರು. ಎಸ್ ಡಿ ಗಾಂಜಿ ವಿಶ್ರಾಂತ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಎಚ್ ನಾಣಕಿ ನಾಯಕ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿರಹಟ್ಟಿ ಇವರು ಡೊಳ್ಳು ಬಾರಿಸುವ ಮೂಲಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ I B Benakoppa ವಿಶ್ರಾಂತಿ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ, ಸಿ ಸಿ ನೂರಶೆಟ್ಟರ್ ಸಂಸ್ಥಾಪಕರು ಸಿಸಿಎನ್ ಶಿಕ್ಷಣ ಸಮಿತಿ ಶಿರಹಟ್ಟಿ, ಶಿವಪ್ರಕಾಶ್ ಮಹಾಜನಶೆಟ್ಟರ್ ಸಂಸ್ಥಾಪಕರು ವಿವೇಕಾನಂದ ಶಿಕ್ಷಣ ಸೊಸೈಟಿ ಬೆಳ್ಳಟ್ಟಿ ಸೇರಿದಂತೆ ಶಿಕ್ಷಕರ ಬಳಗ, ಮುದ್ದು ಮಕ್ಕಳು ಹಾಗೂ ಪಾಲಕರು ಉಪಸ್ಥಿತರಿದ್ದರು. News bureau Chandrashekhar Somannavar.
Sir ಇಲ್ಲಿ ನೋಡಿ ಮುಂದೆ ಎಲ್ಲರೂ. ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮುಂದೆ.
Heartfelt welcoming in four languages.
ಜ್ಞಾನದ ಕಣಜ ಪರಿಶ್ರಮಕ್ಕೆ ಅವರಿಗೆ ಅವರೇ ಸಾಟಿ. ಪಾದರಸದಂತೆ ತತ್ಕ್ಷಣ ಕೆಲಸ ಮುಗಿಸುವಂತ ವ್ಯಕ್ತಿತ್ವ ಅವರೇ ನಮ್ಮ ಪ್ರೀತಿಯ ಮಂಜುನಾಥ್ ಅಂಗಡಿ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾಗಿ ವಿನಂತಿ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
भला मछलियां भी क्यों उड़ती नहीं, ऐसे भी सोचो ना, सोचो सूरज रोज नहाए या बाल भिगो के ये बुद्धू बनाए हमें ये सारे तारे टिमटिमाए या फिर गुस्से। और रट रट के क्यों टैंकर फुल, आंखें बंद तो डब्बा गुल, और बंद दरवाजे खोल रे, हो जा बिंदास बोल रे, मैं भी हूँ तू भी है, ओ मैं।
ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಬನ್ನಿ.
ಎಂಬ ರೂಪ ಇವಳು ನೀಲಾಂಜನ ದೀಪ, ಆ ಭೂಮಿಯಾಗೆ ಅಪರೂಪ ಇವಳು ನನ್ನೆಂದ್ರಯ್ಯ ರೂಪ. ಹೆಂಗವಳ ತುಂಡು ತುಂಡು ಕೊಬ್ಬು ಪೂರಿ ಸೊಕ್ಕು ಸೊಕ್ಕು ವಾರ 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 ಬಿಂದಿಗೆ ಮೋರೆ ತೋರೆ ಬಾರೆ ನನ್ನ ಕುರುಬರ ಬಂಡಿ. ಕೋಟಿ ಕೋಟಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಗಿಲ ಕಿಲ ಬಂಡಿ. ಮೈಸೂರು ವಿಳೆದೆಲೆ ಬೆತ್ತಲೆ ಕೆಂಪು, ಕೋರಿ ನೀನು ಹೋದ ನಾನು ಕುಡಿದರೆ ತಂಪು.
ಯಾಕ ಬರ್ಲಿಲ್ಲ ಹುಬ್ಬಳ್ಳಿಯವ, ಮೂರು ಕಟ್ಟಿ ಬಿದ್ದು ಹೋಗವ. ಯಾಕ ಬರ್ಲಿಲ್ಲ ಹುಬ್ಬಳ್ಳಿಯವ, ಮೂರು ಕಟ್ಟಿ ಬಿದ್ದು ಹೋಗವ.
ಕಾಲೇಜಿಗೆ thanks ಹೇಳಿ ವಯಸ್ಸಿಗೆ ಗೆಳೆಯರೇ, ನನ್ನ ಗೆಳತಿಯರೇ, ಆ ಗೆಳೆಯರೇ, ನನ್ನ ಗೆಳತಿಯರೇ, ಕಳೆಯಿತು ಆ ಬೇಸಿಗೆ, ಅರಳಿತು ಮೆಲ್ಲಗೆ, ಹೋಗೋಣ ಕಾಲೇಜಿಗೆ thanks ಹೇಳಿ ವಯಸ್ಸಿಗೆ. ಗೆಳೆಯರೇ, ನನ್ನ ಗೆಳತಿಯರೇ, ಗೆಳೆಯರೇ, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ಮಗಳಮ್ಮ, ಓ ಕೆಚ್ಚಲ ಮಗಳಮ್ಮ, ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗೆಮ್ಮ ತಂಗೆಮ್ಮ,
ಈ ತಾಯಮ್ಮ ನಮ್ಮಮ್ಮನಿಗೆ ಹತ್ತಿರದವಳಮ್ಮ, ಹತ್ತಿರದವಳಮ್ಮ. ನಮ್ಮ ಅಮ್ಮನೂರಿನ ಬಳಗ ತುಂಬಾ ತುಂಬಾ ಕಿರಿದಮ್ಮ, ಇವಳಿಗೀಗ ಶರಣು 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 ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ.